ಪ್ರಾಣೇಶ್ವರ, ಇದು ಏನು ಅದ್ಭುತವಾದ ಧ್ವನಿಯು ಕೇಳಿ ಬರುತ್ತಿರುವುದಲ್ಲ.
ಪ್ರಾಣೇಶ್ವರಿ, ಆ ಧ್ವನಿಯು ನಮ್ಮನ್ನೇನು ಮಾಡುವುದು ಸುಂದರಾಂಗಿ?
ನನಗೆ ಭಯವಾಗುತ್ತಿರುವುದು ಕಾಂತ.
ಎಷ್ಟು ಮಾತ್ರಕ್ಕೂ ಭಯಪಡಬೇಡ ಸುಂದರಿ, ಚೆನ್ನಾಗಿ ಹೇಳು.
ಹೇಳುವನೆ ಕೇಳು. ಆಲಿಸೋ ರಮಣ ಯಾರೋ ಕೂಗುವ ಧ್ವನಿಯ ಆ ಆ
ರಮಣಿ,
ಈ ಅದ್ಭುತವಾದ ಧ್ವನಿ ಕೇಳಿ ನನಗೆ ಭಯವಾಗುತ್ತಿರುವುದು ಪ್ರಿಯ.
ನಾನಿರಲಿಕ್ಕೆ ನೀನು ಭಯಪಡುವ ಜಾತಕ್ಕೆ ಸುಂದರಿ?
ಹೇಳುವನೆ ಕೇಳು.
ಚೆನ್ನಾಗಿ ಹೇಳು.
ರಾಕ್ಷಸ ಧ್ವನಿ ಕೇಳುವುದು ಎನಗೆ ಭಯ ಗೋವಾದ ಕಾಂತ, ಚೆನ್ನಾಗಿ ಕೇಳು. ರಾಕ್ಷಸ ಧ್ವನಿ ಕೇಳುವುದು ಎನಗೆ ಭಯ ಗೋವಾದ. ಆ ಆ ನಮ್ಮಯ ಎದುರಿಗೆ ಬಂದು ಕಾಂತ, ಚೆನ್ನಾಗಿ ಕೇಳು.
ಪ್ರಾಣೇಶ್ವರಿ, ಚೆನ್ನಾಗಿ ಹೇಳು.
ನಮ್ಮಯ ಎದುರಿಗೆ ಬಂದು ಬಾಯೊಳು ಉರಿವುಗುಳುವಳು ರಮಣ ಕೂಗುವ ಧ್ವನಿಯ ಆ ಆ ಪ್ರಾಣೇಶ್ವರ, ಇದು ಏನು ಅದ್ಭುತವಾದ ಧ್ವನಿಯು ಕೇಳಿ ಬರುತ್ತಿರುವುದಲ್ಲ.
ಪ್ರಾಣೇಶ್ವರಿ, ಆ ಧ್ವನಿಯ ನಮ್ಮನ್ನೇನು ಮಾಡುವುದು ಕಾಂತೆ?
ಈ ಭಯಂಕರವಾದ ಧ್ವನಿ ಕೇಳಿ ನನಗೆ ಭಯವಾಗುತ್ತಿರುವುದು. ಅಯ್ಯೋ ಪ್ರಾಣಪತಿ, ಮುಂದೇನು ಗತಿ?
ಆ ಹೇ ಮನೋಹರಿಯಾದ ಸೀತಾ, ಈ ಕಾನನದಲ್ಲಿ ಮಹಾ ಅದ್ಭುತದಲ್ಲಿ ಗೈಯುವುದೆಂದು ಹೇಳುವಿಯಲ್ಲ.
ಹೌದು ಪ್ರಿಯ.
ಈ ಪಂಚವಟಿಯಲ್ಲಿ ಗಜ, ಸಿಂಹ, ಶಾರ್ದೂಲ್ಯ, ಕ್ರೂರ ಮೃಗಗಳು ಧ್ವನಿಯ ಮಾಡಿರಬಹುದು. ರಮಣಿ,
ರಮಣ,
ಎನ್ನ ತಮ್ಮನಾದ ಲಕ್ಷ್ಮಣನು ಅನ್ನ ಹಂಬಲಾದಿಗಳನ್ನು ತೆಗೆದುಕೊಂಡು ಬಾ ಎಂದು ಕರೆಸಿದ ಆ ಸಮಯದ ಆಕಾಶ ಮಾರ್ಗವಾಗಿ ಕೋಟಿ ಮಿಂಚಿನಂತೆ ಪ್ರಕಾಶಿಸುವ ಹಲ್ಲಿ ಕಟ್ಟಿಯ ಬರವನನ್ನು ಕಂಡು ತನ್ನ ಹಸ್ತಕ್ಕೆ ಪ್ರಶಸ್ತಿಯಿಂದ ಪಡೆದುಕೊಂಡು ಅದನ್ನು ಪರೀಕ್ಷಿಸಬೇಕು, ನೋಡಬೇಕೆಂದು ಅಲ್ಲಿದ್ದ ಒಂದು ಪದೆಯನ್ನು ಖಂಡಿಸಿದನು. ಅದರಲ್ಲಿ ಒಬ್ಬ ಮನುಷ್ಯನು ಹತನಾಗಿ ಹೋಗಿರುವನು.
ಹೌದೇನು ಕಾಂತ?
ಹೌದು ಕಾಂತೆ. ಆದ ಕಾರಣ ಅವರ ಬಂಧು ಬಾಂಧವರೇನಾದರೂ ಗುಡಿ ಗುಡಿಸುತ್ತಾ ಬಂದರೆ ಬರಬಹುದು. ಬಂದವರನ್ನು ಸಂಹರಿಸಿ ಬಿಡುತ್ತೇನೆ. ಕಾಂತೆ, ಬಿಟ್ಟು ಬಿಡ ಕ್ರೂರ ರಾಕ್ಷಸಿಯ ಚಿಂತೆ.
ನಮ್ಮಯ ಎದುರಿಗೆ ಬಂದು ಕಾಂತ, ಚೆನ್ನಾಗಿ ಕೇಳು.
ಚೆನ್ನಾಗಿ ಹೇಳು.
ನಮ್ಮಯ ಎದುರಿಗೆ ಬಂದು ತಿಂದು ಬೇಗುವೇನೆಂದು ಕೂಗಿ ಕುಣಿಯುತ್ತ ಬರುತ್ತಿಹಳು. ಪ್ರಾಣೇಶ್ವರ, ಈ ದುರ್ಮತಿ ಎಂಬ ರಕ್ಕಸಿಯು ನಮ್ಮ ತನುತ್ರಯಗಳನ್ನು ತಿಂದು ಡೇಗುವೆನೆಂದು ಕುಣಿದು ಕಾತರಿಸಿ ಬರುತ್ತಿಹಳು.
ಪ್ರಾಣೇಶ್ವರಿ, ಹಾ
ಅಯ್ಯೋ, ಈ ರಕ್ಕಸಿಯನ್ನು ನೋಡಿ ನನಗೆ ಭಯವಾಗುತ್ತಿರುವುದು. ಪ್ರಾಣಪತಿ, ಮುಂದೆ
ಆಹಾ, ಸೈರಸು ಸೈರಸು ಸುಂದರಿ, ಸುರುಚಿರ ಕಂಬ ಕಂದರಿ, ಹೃದಯದೊಳ ಧೈರ್ಯವನ್ನು ಹಚ್ಚಿಕೊಳ್ಳಬೇಡ.
ಸುಂದರ
ಅಯ್ಯೇ ಪಡ ನಡುವಿನ ಬಾಲೆ, ಈ ಜಗತ್ತಿನೊಳಗಿರುವ ಅರವತ್ತಾರು ಕೋಟಿ ರಾಕ್ಷಸರಿಗೆಲ್ಲ ಸಂಕಲ ನಾಗನೆಂದೆನಿಸಿ ಮೆರೆಯುವನು.
ಕಾಂತ,
ಜಾನಕಿ, ಇಂಥ ಎಕ್ಕೋಚಿತನಾದ ಕುಲ್ಲ ರಕ್ಕಸಿಯು ನಮ್ಮಲ್ಲಿಗೆ ಬಂದು ಏನು ಮಾಡುವಳು?
ಕಾಂತ,
ತಕ್ಷಣದ ಲಕ್ಷ್ಯವಿಲ್ಲದ ಈ ಕ್ಷಣವೇ ಅವಳ ಕೊಚ್ಚಿ ಎಂಬಗದ ಭೂತ ಭೇದಾದಿಗಳಿಗೆ ಉಣಬಡಿಸುತ್ತೇನೆ ಕಾಂತೆ, ಬಿಟ್ಟು ಬಿಡ ನಿನ್ನ ಮನಸ್ಸಿನ ಚಿಂತೆ.
ಇಂದಿಗೆ ಮುನಿದಾನು. ಕಾಂತ, ಚೆನ್ನಾಗಿ ಕೇಳು.
ಕಾಂತೆ, ಚೆನ್ನಾಗಿ ಹೇಳು.
ಇಂದಿಗೆ ಮುನಿದಾನು ಗತಿಯೇನು ಕೇಳು ನೀನು ಗಮನ ಕೂಗುವ ಧ್ವನಿಯ. ಆ ಪ್ರಾಣೇಶ್ವರ, ರಾವ್ ರಾವಿ ರಾಮೇಶನು ಇಂದಿಗೆ ಎಮ್ಮ ಮೇಲೆ ಮುನಿದಂತೆ ತೋರುವನು.
ಪ್ರಾಣೇಶ್ವರಿ, ಹಾ,
ಅಯ್ಯೋ, ಈ ರಕ್ಕಸಿಯನ್ನು ನೋಡಿ ನನಗೆ ಭಯವಾಗುತ್ತಿರುವುದು. ಇದಕ್ಕೆ ಗತಿ ಏನು ಮಾಡಲಿ ಕಾಂತ?
ಆಹೋ ಅನುಜ ಶಿರೋಮಣಿಯಾದ ತಮ್ಮ ಲಕ್ಷ್ಮಣನೇ, ಅಣ್ಣ ಶ್ರೀರಾಮಚಂದ್ರನೇ, ಆ ಕ್ರೂರ ರಕ್ಕಸೆಯ ದುಡಕಿನಿಂದ ಕಟ್ಟ ಭಾಷೆಗಳನ್ನು ಆಡುತ್ತಾ ಬರುವುದನ್ನು ಕಂಡು ಸೀತೆಯ ಸೈರಿಸದ ಗಗ್ಗನದ ನಡಿಗೆ ಭಯದಿಂದ ನಿಂತಿರುವಳು.
ಹೌದಾ ಅಗ್ರಜ?
ಈ ಕ್ಷಣದಲ್ಲಿ ಭೀಕರವಾಗಿ ಬರುವ ಕುಲ್ಲ ರಕ್ಕಸಿಯ ಅಲುಗಳ ಬಂದ ಪಲ್ಲು ಪಲ್ಲನ ಬದಲವಂತೆ ಖಡ್ಗದಿಂದ ಜಗದ ತಮ್ಮ, ಇದೇ ನಿನಗೆ ನಾನು ಹೇಳುವ ನಿಯಮ.
ಆಹೋ ಅಗ್ರಜ,
ಅನುಜ,
ನಿನ್ನ ಆಜ್ಞೆಗೆ ಪ್ರತಿ ಉತ್ತರ ಉಂಟೆ?
ಹ
ಈಗ ಎದುರಾಗಿ ಬರುವ ಕೋರೆದಾದ ಕಂಗಣ್ಣಿನಿಂದ ಕರಕರನೆ ಹಲ್ಲಗಳನ್ನು ಕಡಿಯುತ್ತ ಈ ಕ್ಷಣವೇ ಎಮ್ಮನ್ನು ನುಂಗುವನಂತ ಬಂದ ಆ ರಕ್ಕಸಿಯ ಹಲ್ಲಗಳನ್ನು ಚಲ್ಲನೆ ಚಲ್ಲುವಂತ ಮಾಡಲಾದರೆ
ಮಾಡಲಾದರೆ
ಹುಟ್ಟಿದ ಸಾರ್ಥಕವೇನು ಸೀತಾಪತಿ? ಈ ರಕ್ಕಸಿಯ ಬಲದಲ್ಲಿ ತೋರಿಸಿ ಬರುವನು ಎಂದು ಭುಜಬಲದ ಪರಾಕ್ರಮ ಇದ್ದೇನೆ.
ಜಾಗ್ರತೆಯಿಂದ ಬರದ ಬಾ ತಮ್ಮ, ಇದೇ ನಿನ್ನ ಬಲ.